Gurupura ಎಂಬ ಹೆಸರಿಗೆ ಅನ್ವರ್ಥ ಎಂಬಂತೆ ಈ ಊರಿನಲ್ಲಿ ಒಂದಲ್ಲ ಒಂದು ಗುರು ಉಪದೇಶದ ಕಾರ್ಯಕ್ರಮಗಳು ನಡೆಯುತ್ತಲೇ ಬಂದಿದೆ. ಗುರುಪುರದಲ್ಲಿ ಹರಿಯುವ ಪಲ್ಗುಣಿ ನದಿಗೂ ಈ ಗುರುಮಠಗಳಿಗೂ ಅವಿನಾಭಾವ ಸಂಬಂಧ ಇದೆ. ಇದು ಇಂದು ನಿನ್ನೆಯದ್ದಲ್ಲ, ನೂರಾರು ವರ್ಷಗಳ ಹಿಂದೆಯೇ ಇಲ್ಲಿ ಅಂತಹ ಪವಾಡಗಳು ನಡೆದು ಹೋಗಿರುವುದಕ್ಕೆ ಸಾಕ್ಷಿಗಳಿದೆ ಎಂದು ಪ್ರಾಜ್ಞರ ಅಭಿಮತ. ಇಲ್ಲಿ ಗುರುಗಳು ಮಾತ್ರವಲ್ಲ, ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಕ್ರಾಂತಿ ಪತಾಕೆಯನ್ನು ಹಾರಿಸಿದ ಧರ್ಮಬೀರುಗಳು, ಗಡಿಕಾರರು ಬೆಳೆದು ಬಂದಿದ್ದಾರೆ. Gurupura ಗೋಳಿದಡಿ ಗುತ್ತುವಿನ ಗಡಿಕಾರರಾದ ವರ್ಧಮಾನ ದುರ್ಗಾಪ್ರಸಾದ ಶೆಟ್ಟಿಯವರಿಗೆ ಗುರುಗಳಾದ ಚಿಕ್ಕಮಗಳೂರಿನ ವೇದ ವಿಜ್ಞಾನ ಮಂದಿರದ ಕೆ ಎಸ್ ನಿತ್ಯಾನಂದರು ನೀಡಿದ ಜ್ಞಾನ ಮತ್ತು ಮಾರ್ಗದರ್ಶನದಲ್ಲಿ ಶ್ರೀ ಗುರು ಮಹಾಕಾಲೇಶ್ವರ ದೇವಸ್ಥಾನವೊಂದು ಅಚ್ಚರಿ ರೀತಿಯಲ್ಲಿ ಎದ್ದು ನಿಂತಿದೆ. ಇಲ್ಲಿ ಸುಮಾರು ಇಪ್ಪತ್ತೆರಡು ಅಡಿ ಎತ್ತರದ ಏಕಶಿಲಾ ಮೂರ್ತಿಯ ಪ್ರತಿಷ್ಠಾಪನಾ ವಿಧಿಗಳು ಮೇ ಹದಿನೈದರಿಂದ ಹದಿನೇಳರವರೆಗೆ ನಡೆಯಲಿದ್ದು, ದಕ್ಷಿಣ ಭಾರತದ ಶಿಲ್ಪಿಗಳು ಕಳೆದ ಆರು ತಿಂಗಳುಗಳಿಂದ ನಿರಂತರವಾಗಿ ಮಾಡಿರುವ ಶಿಲ್ಪಕಲಾ ಕೆತ್ತನೆ ಮತ್ತು ಇತರ ಕಾರ್ಯಗಳು ಬಹುತೇಕ ಪೂರ್ತಿಗೊಂಡಿದ್ದು, ಇತ್ತೀಚೆಗೆ ಏಕಶಿಲಾ ಮೂರ್ತಿಯನ್ನು ಪಂಚಾಂಗದಲ್ಲಿ ನಿಲ್ಲಿಸುವ ಕಾರ್ಯಕ್ರಮ ನಡೆದಿದೆ. ಈ ಪ್ರಕ್ರಿಯೆ ನೋಡುವುದಕ್ಕೆ ನೂರಾರು ಭಕ್ತಾದಿಗಳು ನೆರೆದಿದ್ದರು.
ಹೆಸರಾಂತ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟಿಯವರು ಈ ಕ್ಷೇತ್ರದ ಹಾಡೊಂದನ್ನು ಹಾಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಕೃಪಾ ಶ್ರೀ ಶರಧಿ ದೇವರ ದೇವಾ ವಿಶ್ವಂಭರನು ಭಾಗ್ಯದ ಸಖ್ಯ ಸಾವಿರದ ಮಲ ತತ್ವಪತಿ ಶರಣ ಪೋಷ ಸುರೇಂದ್ರ ವಂದಿತ ಗುರುಪುರದ ಭುವಾಸ ಭಜಕರ ಭವ್ಯ ಕುಲದೈವ ಮಹಾಕಾಲ ವರ ಮಹಾಕಾಲ ವರ ಮಹಾಕಾಲ.
ಶ್ರೀ ಕ್ಷೇತ್ರದ ಮಹಾಕಾಲೇಶ್ವರ ದೇವರ ಮೂರ್ತಿ ಸ್ಥಾಪನಾ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆ ಬಿಡುಗಡೆ ಏಪ್ರಿಲ್ ಇಪ್ಪತ್ತೈದರಂದು ಸಂಜೆ ನಾಲ್ಕು ಹದಿನೈದಕ್ಕೆ ನಡೆಯಲಿದೆ ಎಂದು ಗುತ್ತಿನ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.